ಕರ್ನಾಟಕ ಕಾವಲು ಪಡೆ ವತಿಯಿಂದ ವಿಶ್ವಕರ್ಮ ದಿನಾಚರಣೆಯ ಅಂಗವಾಗಿ ಗುಂಡ್ಲುಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಮರಗೆಲಸಗಾರರು ಆದಂತಹ ಮಂಟೆಲಿಂಗಚಾರಿಯವರಿಗೆ ಸಂಘಟನೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು ಈ ಸಂದರ್ಭದಲ್ಲಿ ಕಾವಲು ಪಡೆ ತಾಲೂಕು ಅಧ್ಯಕ್ಷರಾದಂತಹ ಎ ಅಬ್ದುಲ್ ಮಾಲಿಕ್ ಮಾತನಾಡಿ ಇವರು ಸರಿಸುಮಾರು ಎಂಟು ವರ್ಷಗಳಿಂದ ಹಲವಾರು ಒಂದು ಕನ್ನಡ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಪುಸ್ತಕ ಲೇಖನಿ ಶಾಲೆಯ ಆಟದ ಸಾಮಗ್ರಿಗಳು ಹಾಗೂ ಶಾಲೆಗೆ ಮೇಜು ಬೆಂಚುಗಳನ್ನು ಕೊಡುಗೆಯಾಗಿ ನೀಡಿರುವುದು ಹೆಮ್ಮೆಯ ವಿಷಯವಾಗಿದೆ ಅಂತ ತಿಳಿಸಿದ್ರು ಈ ಕಾರ್ಯಕ್ರಮದ ನಿರೂಪಣೆಯನ್ನ ಕಾರ್ಯದರ್ಶಿ ಎಸ್ ಮುಬಾರಕ್ ಮತ್ತು ನೆರವೇರಿಸಿದ್ರು ಇದೇ ವೇಳೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂತಹ ಅಬ್ದುಲ್ ರಶೀದ್ ತಾಲೂಕು ಗೌರವ ಅಧ್ಯಕ್ಷರಾದಂತಹ ರಾಮೇಗೌಡ ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷ್ ಟೌನ್ ಸಂಚಾಲಕರಾದ ಮಿಮಿಕ್ರಿ ಒಂದು ಮುಂಟಿಪುರ ಮಾದಯ್ಯ ಬೆಂಡರವಾಡಿ ಚಿನ್ನಸ್ವಾಮಿ ವಕೀಲರಾದ ಕಾಳಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು ವರ್ಷ ಬಾರದಂಥ ಕೆಲಸದಲ್ಲಿ ತುಂಬ ಅರ್ಥಪೂರ್ಣವಾದ ಕೆಲಸ ನಾವು ಇವತ್ತು ಮಾಡಿದ್ದೇವೆ ಯಾಕಪ್ಪ ಅಂತಂದರೆ ಕರ್ನಾಟಕಕ್ಕಾಗಲು ಕೂಡ ಕನ್ನಡ ಶಾಲೆಗೋಸ್ಕರ ಎಲ್ಲೆಲ್ಲ ಮೈಸೂರು ಕೂಡ ಮೈಸೂರಿಗೆ ಹೋಗಿ ಕೂಡ ಎ ಟಿ ಎಮ್ ಶಾಲೆಗೋಸ್ಕರ ಹೋರಾಟ ಮಾಡಿದೆ ಹಾಗಾಗಿ ಇವರು ಅವರ ಒಂದು ಸ್ವಂತ ಖರ್ಚಿನಿಂದ ಅವರ ದುಡಿಮೆಯಿಂದ ಸುಮಾರು ಎಂಟು ವರ್ಷದಿಂದ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅವರ ಕೈಲಾದಂತಹ ಒಂದು ಏನು ಒಂದು ಸಮಾಜಮುಖಿ ಕೆಲಸ ಅವರು ಸ್ವಂತ ಖರ್ಚಿನಿಂದ ಪೀಠೋಪಕರಣಗಳು ಮಕ್ಕಳಿಗೆ ಕೂತ್ಕೊಂಡು ಓದೋಕ್ಕೋಸ್ಕರ ಒಂದು ಸೌಕರ್ಯವನ್ನು ಮಾಡಿಕೊಡ್ತಾ ಇದ್ದಾರೆ ನಿಜಕ್ಕೂ ದೇವರು ಮೆಚ್ಚುವಂಥ ಕೆಲಸ ಇದು ಎಂಟು ವರ್ಷದ ಹಿಂದೆ ಅವರು ಇದ್ದಂಥ ಪರಿಸ್ಥಿತಿನೇ ಬೇರೆ ಎಂಟು ವರ್ಷದ ಈಚೆ ಅವರು ಎಲ್ಲ ದುಷ್ಟ ದುಶ್ಚಟಗಳನ್ನು ದೂರ ಹಾಕಿ ಅದಕ್ಕೆಲ್ಲ ಬೇಡವಾದಂಥ ದೂರ ಹಾಕಿ ಅವರ ಸ್ವಂತ ದುಡಿಮೆಯಿಂದ ಬೆಳಗ್ಗೆ ಐದರಿಂದ ಒಂಬತ್ತು ಮತ್ತು ಸಂಜೆ ಆರರಿಂದ ಒಂಬತ್ತು ಗಂಟೆ ಗಂಟ ಏನು ಅವರು ಕೆಲಸವನ್ನು ಮಾಡ್ತಾರೆ ಅದು ಮಾತ್ರ ಸಮಾಜ ಸೇವೆಗೆ ಮುಡಿಪಾಗಿಟ್ಟಿದ್ದಾರೆ ನಿಜಕ್ಕೂ ನಿಜಕ್ಕೂ ದೇವರು ನಷ್ಟ ಕೆಲಸ ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದರೆ ಸುಮಾರು ಹದಿನಾರು ಶಾಲೆಗಳಿಗೆ ಅವರು ಪೀಠಗಳನ್ನು ಕೊಟ್ಟಿದ್ದಾರೆ ಅವರ ವಿಚಾರ ನಾನು ಕೂಡ ಬೆಲ್ಕಾಗ್ತೆ ನಮ್ಮ ಮಿಮಿಕಿ ರಾಜು ಅವರು ಹೇಳಿದ ತಕ್ಷಣ ನಾನು ಕೂಡ ಅವ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಿದಾಗ ಅವ್ರ ವಿಚಾರ ಹಲವು ವಿಚಾರವನ್ನು ತಿಳ್ಕೊಂಡೆ ಈಗ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲೂ ಕೂಡ ಒಂದು ನಾಲ್ಕು ಶಾಲೆಗಳನ್ನು ಆಯ್ಕೆ ಮಾಡಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ ನಮ್ಮ ಗುಂಡ್ಲುಪೇಡೆಯಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಎಚ್ ಬಿ ಎಫ್ ನಮ್ಮ ಇ ಬಿ ಓ ಕಚೇರಿ ಪಕ್ಕದಲ್ಲಿರ್ತಕ್ಕಂಥ ಶಾಲೆಯು ಕೂಡ ಒಂದಷ್ಟು ಬಿಟ್ಟು ಪಕ್ಕ ಕೊಡಬೇಕು ಅಂತ ನಾನು ಅವ್ರು ಹೇಳಿದಾಗ ಖಂಡಿತ ಮಾಡ್ತೀನಿ ಅನ್ನೋದು ಕೂಡ ಹೇಳಿದ್ದಾರೆ ನಿಜಕ್ಕೂ ಯಾಕೆ ಇವರು ಈ ಸರ್ಕಾರಿ ಶಾಲೆಯೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನೋದು ನಿಜಕ್ಕೂ ಅದು ಎಲ್ಲೋ ಒಂದು ದೇವರು ಅವ್ರಿಗೆ ಕೊಟ್ಟಂಥ ಒಂದು ವರ ಅನ್ನೋದು ಕಾಣ್ತದೆ ಅವರ ಕೆಲಸ ಕಾರ್ಯ ಹೀಗೆ ಮುಂದುವರಿ ಅವರಿಗೆ ಆ ಭಗವಂತ ಆಯುಸು ಆರೋಗ್ಯ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳೋ ಮೂಲಕ ಮತ್ತೊಬ್ಬ ಅವರಿಗೆ ನಾನು ಒಂದು ಶುಭ ನುಡಿಗಳನ್ನು ಹೇಳ್ ಹೇಳಕ್ಕೆ ಹೋಗ್ತೇನೆ ಧನ್ಯವಾದಗಳು